ರಿಕ್ಷಾವಾಲ ಒಟ್ಟು ಮಚ್ಚು ರಿಕ್ಷಾವಾಲ. ಅಲ್ಲ, ನಮ್ಮ ಮಾವ ಪರೋಡಿ ಇವತ್ತು ಈ ಜಂಗಲಿಗೆ ಬರ್ತೀನಿ ಅಂತ ಹೇಳಿದ್ದ. ಅವ್ನು ಎಲ್ಲಿ ಅಂತ ಹುಡುಕ್ಬೇಕ್ರಿ? ಮತ್ತೆ ಕುಡಿದು ಯಾವ ಗಟ್ರ ದಂಡಿಗೆ ಬಿದ್ನೋ ಏನೋ ಗೊತ್ತಿಲ್ಲ. ಇವತ್ತು ಎಂಟು ಒಳಗೆ ಪಾಸ್ ಆಗಿರ್ತಾನವ. ಒಂದ್ ಕೆಜಿ ಪೇಡೆ ತರ್ತೀನಿ ಅಂತ ಹೇಳ್ಯಾನ. ಎಲ್ಲಿ ಹೋಗ್ಯಾನೋ ಏನೋ, ನೋಡ್ಲೇಬೇಕು ಇವತ್ತವನು. ಶಿವ ಶಿವ, ಒಂದ್ ಸಿಗರೇಟ್ ಎಂಟು ದಿವ್ಸ ಮಾಡಂಕ ಅಂತಾನೆ.
ಏನಿದು ಸುಂದರ ಸಂಧಿಯಲ್ಲಿ ನಿಂತಿರುವ ಯಾವುದಿದು ಕೆಪನ್ ಬೋನ್ಸ್? ಏನಿದು ಮೈಮಾಟ?
ಹಾ, ಈ ಅದರದು ಮೈ ಮಾಟ.
ಬಾಳ್ ನಗಿಬೇಡ, ಹೊಣದಲ್ಲಿ ಕೂತಿರು, ಗಾಂವ್ ಸಾಕ್ಬಿಡೋರು.
ಏಯ್, ಯಾವನ್ಲೇ ನೀನ್ ಬೇವರ್ಸಿ ಪಿಕನಾಸಿ
ಬಿ ನಾನ್ ಬೇವರ್ಸಿ ಆದ್ರೆ ನೀನ್ ಯಾರು ಜಾರಿಕೊಳ್ಳಿ ಹೇಳ್ತಿದ್ ರಶ್ಮೆ?
ಲೇ ಲೋಪರ್, ಯಾಕಲೇ ಲೋಪರ್?
ಯಾ ಬೋಲ ಸೂಪರ್ ಕೊಟ್ ಕಾಣ್ಬಿಡುವೆ.
ಹ್ಮ್,
ಯಾರು ವಿಲನ್?
ಯಾರು ನೀನ?
ಹಾ, ನೀ ಯಾವ ಆಂಗಲಿಂದ ಬೇಕಾದ್ರೆ ನೋಡ್ಕೊ, ನಿಂಗೆ ಹೆಂಗ್ ಸಮಾಧಾನ ಆಗ್ತದೋ ಆ ಆಂಗಲಿಂದ ನೀ ನೋಡು.
ಯಾ ಎಂಗಲಿಂದ ಅವಳಂಗ ಹೆಂಗ್ ತಿರುಗ ಈ ಕಡೆ?
ಮತ್ತೆ ಹೆಂಗ್ ತಿರುಗಬೇಕು? ತಿರುಗುದಲ್ಲ ಕಡೆಗೆ, ಇಲ್ಲೇನು ಇದಾದ ಮೊದ್ಲೇ.
ಹ್ಮ್, ಆ ವಿಲನ್ ನೀನ.
ಹ್ಮ್ ಯಾ
ಪಗಲೇ ಲೋಫರ್, ಹೋಗ, ತಲೆ ಕೆಡಿಸ್ಬೇಡ.
ಕ್ಯಾಪೆಲ್ ಬಂದು ಹೇಳ್ತೈತೆ ಪೈತಾನೆ. ಬಾಳ್ ಸುಮಾರು ಸಲ ಲೋಪರ್ ಹೇಳ್ತೀವಲ್ಲ, ಈ ಕೆಂಪು ಡ್ರೆಸ್ನಲ್ಲಿ ನೀನು ತುಂಬಾ ಸಿಲಿಂಡರ್ ತರ ಕಾಣ್ತಿದ್ದೀಯ.
ಹತ್ರ ಬಂದ್ರೆ ಬುಗ್ ಅಂತ ಬೆಂಕಿನ ಹೋಗ್ತೀನಿ.
ನಮ್ ತೊಂದ್ರೆ ಇಲ್ಲ, ನಾವು ಮೊದ್ಲೇ ಕತ್ತು ಬಿದ್ದೆವು,
ಏನ್ ಬಿದ್ದಿ?
ಕತ್ತು ಬಿದ್ದೆವು ನಾವು, ಕತ್ತೆ ಕತ್ತೆ. ಓಕೆ.
ಕಾತು ಬಿದ್ದಿ.
ಹ್ಮ್
ಈಗೇನ್ ಮಾಡವ್ ನೀ?
ಈಗೇನ್ ಮಾಡವ? ಇದು ಹಾಕ ಬಂದ ಅಂತ ಬಾರ.
ಮಗನೇ,
ನಾ ಹಿಂಗ್ ಬಂದು ಕೆಲಸಲ್ಲ ಬಿಟ್ಟೆ.
ಬಲಾತ್ಕಾರ ಮಾಡ್ತಿ, ಬಲಾತ್ಕಾರ ಮಾಡಕ್ ಬಂದ.
ಯಾರು ಮರಿತಿ ವಿಲನ್ ಪಾತ್ರ ಬೇಡ
ಏನೋ ಮಾಡಕ್ ಬಂದಿದ್ದೆ?
ಈಗ್ಲಾರು ಕಂಡು ಹಿಡ್ದೆಲ್ಲ.
ಆ
ಭೂಪತಿ ಹೆಸರು ನೆನಪು ಮನಸ ಅಲ್ಲ.
ಹೌದು, ನೀ ಏನ್ ಮಾಡಕ್ ಬಂದಿದ್ದೆ?
ಹಿಂಗೆ ಕಾಯಂಬರ ಹತ್ಕೊಂಡು ಮಾಡಿ
ರೇಪ್ ರೇಪ್ ಮಾಡಕ್ ಬಂದಿದ್ದೆ.
ನೀ ಹಂಗ್ ತಿಳ್ಕೊಂಡೆ, ನಾ ಹಂಗ್ ಮಾಡಿ ಬಂದವಲ್ಲಾಗಿದೆ.
ಒದ್ರೆ ಮಗನೇ ಸತ್ಯ ಹೋಗ್ತೆ. ರೇಪ್ ರೇಪ್ ಮಾಡ ಮುಸುಡಿ ನಿಂದ ಎಲ್ಲಿ?
ಹಂಗಿಲ್ಲಲ್ಲ,
ಆ ವಿಲನ್ಗಳು ಮಾಡೋದ್ ನೀನು ನೀ ಮಾಡಕ್ ಬಂದಿ.
ನನ್ ಮುಜ್ ಹಂಗಿಲ್ದಿ ನೀ ತಂಡು ಉಳಿಬೇಕಾಗಿತ್ತು.
ಅವರು ರೇಪ್ ಮಾಡ್ತಾರೆ, ನೀನು ಬರಲ್ಲ. ಅದೆಲ್ಲ ಹಿಡಿದು ಜಗ್ಗಿ ಬಿಟ್ಟಲ್ಲ ಕೈನ ನಂದು.
ಅದೇ ಕೈ ಹಿಡ್ದ ಗೊತ್ತಾಗಿತ್ತು, ಬಾಳ್ ಮೆತ್ತಗುಂಟು ಮತ್ತೆ ನಂಗೆ ಹೆದರಿಕೆ ಆಗ್ಬಿಟ್ಟೆ.
ಹಿಂಗ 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 ಕಿಕ್ಲಿ ಸೊಂಡಿ ಕತ್ತಿ ಸೊಂಡಿ ತನ್ನಂಗ ಮಾಡ್ತಾನ. ಹಂಗ ಹಿಂಗ ಯಾಕೆ ಮಾಡಕತ್ತಿದ್ಯೋ ಭೂಪತಿ ಮಾವ?
ಇರೋದಂತ ಸೊನ್ನೆ ಏಳಪ್ಪನ ಐತ್ಲ ಮರಿಯ.
ಯಾಕ ಹಂಗ ಮಾಡತ್ತಿದ್ದಿ?
ಯಾಕೆ ಹಂಗ್ ಮಾಡಕತ್ತಿದ್ದೆ ಅಂದ್ರೆ ಹಿಂಗೆ ಕಣ್ ಮಾಡೋಕೆ, I mean ಚಸ್ಮಾ ತಪ್ಪೋಯ್ತಲ್ಲ.
ಹ್ಮ್ ಹ್ಮ್ ಅದಕ್ಕೆ ಏನಂದಿ
ಒಂದೇ ಹೇಳೋದು.
ಹೇಳ್ಬೇಕು ಇನ್ನೊಮ್ಮೆ. ಕಳ್ಳ. ಹೋಗ್ಲಿ ಬಿಡು, ನಿನ್ ಕೆಲ್ಸ ಮಾಡ್ತಿದ್ಯಲ್ಲ, ಏನಾಯ್ತು ನಿನ್ ಕೆಲ್ಸ?
ನನ್ನ ಕೆಲಸ ನಮ್ಮ ಅಪ್ಪದಲ್ಲಿ ಹೋಯ್ತು.
ನಿಮ್ಮ ಅಪ್ಪಂದು?
ಹಾಕಿದ್ರು. ಏನ್ ಮಾಡೈತಿ ಏನ್ ಕೆಲಸ ಸಾಯಲಿ, ಗಂಡ ಹೆಂಡತಿ ಇರೋರು ಇಬ್ರು.
ಹಾ.
ಏನ್ ಬೆಳಿಗ್ಗಿಂದ ಸಂಜೆವರೆಗೂ ಹೆಂಡತಿ ಕಪಡಕ್ಕೂ ಸಾಬು ಹಾಕ್ಬೇಕು, ಅಲ್ಲಿ ಗಂಡನ ಲುಂಗಿಗೂ ಸಾಬು ಹಾಕ್ಬೇಕು.
ಹ್ಮ್
ಏನ್ ಎಷ್ಟು ಕೆಲಸ ಮಾಡೋರು? ನಂಗೆ ಸಿಟ್ಟು ಬಂದೋಯ್ತು.
ಹ್ಮ್
ಇವ್ರು ಹೆಂಗಾರ ಮೀರು ಗಂಡ ಹೆಂಡತಿ ಒಳಗೆಯ ಜಗಳ ತರ್ಬೇಕ ಮುಂಗಾಯ್ತು ನಂಗೆ.
ಹ್ಮ್
ಒಂದಿನೆಲ್ಲ ಅವ್ನ ಗದ್ರ ಗಂಡನ ಮೂರು ಚಡಿ ತೆಗ್ದು ಹಳ್ಳಿ ಹೊಡೆದು ಹೋಗ್ಲೆ.
ಹ್ಮ್
ಒಂದ್ ಅಳ್ತೆ ಮತ್ತೆ ಹೆಂಡತಿ ಕೂಡ ನಾನು ಮೂರು ಚಡಿ ಕಣೆ ಹೋಗಿದೆ, ಕೆಲ್ಸದವನೇ ತೆಗ್ದಿರ್ಬೇಕು, ಕೆಲ್ಸದವನೇ ತೆಗ್ದಿರ್ಬೇಕಂತ ನನ್ ಚಡ್ಡಿ.
ಹ್ಮ್ ಏನ? ಅಯ್ಯೋ,
ನಾ ಹೇಳಬಿಟ್ಟೆ, ಹೆಂಗು ಜಗಳ ಹಚ್ಚಲಾಕ್ಬೇಕಾಯ್ತಲ್ಲ ಅಮ್ಮರು, ನೀವು ದಿನ ನೋಡ್ತೀನಿ, ನಾ ಒಂದ್ಸಲ ಚಡ್ಡಿ ಹಾಕಿದೆ ಕೇಳ್ದೆ, ಗಂಡ ಹೆಂಡತಿಗಲ್ಲೇ ಹೊಡ್ಬೇಡ ಜಗಳ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಮನೆ ಕಳ್ಸಿದ್ರು. ಮತ್ತೆ ಹೋಗಂದೆ.
ಹೋಗ್ಲಿ ಬಿಡು. ಬಳೆ ಮಾರ್ತಿದ್ಯಲ್ಲ, ಅದೇನಾಯ್ತು?
ಬಳೆ ಪರ ಕೈಗೆ ಹಾಕ್ಬೇಕಾದ್ರೆ ಹೊಡೆದೊತ್ತಿದ್ವು,
ಹಾ ಹ್ಮ್ ಅದೇ.
ಜುಗ್ಸ್ಬೇಕಾದ್ರೆ ಹೊಡೆದೊತ್ತಿವು. ಅದೊಂದು ಇದು ಫೇಲಾಗೋಯ್ತು ನೋಡಿ.
ಹಾ ಹಾ
ಮತ್ತೆ ಹೆಂಗಸ್ರು ಮಾತು ಸಾಧನೆ ಇರ್ತಿದ್ವು.
ಹಾ
ಒಂದ್ ಹೆಂಗ್ಸು ಬಂದು ಕೇಳ್ತಿದ್ದಕ್ಕೆ ಮತ್ತೊಬ್ಬಳಿಗೆ ಬಳೆ ಹಾಕೊಂತಿದ್ದವಳಿಗೆ, ಮನ್ ನಮ್ಮ ಮನೇಲಿ ದೆವ್ವ ಇದು, ದೆವ್ವ ಅದಕ್ಕೆ ದೆವ್ವ ಭೂತ್ ಭೂತ.
ಹಾ ಏನಂತ? ಹಾ ಹ್ಮ್ ದೆವ್ವ, ಹಾ ಮಮ್ಮಿ ರಿಟರ್ನ್ಸ್.
ಅದ್ ನಂಗೆ ಗೊತ್ತಿಲ್ಲ, ಇಂಗ್ಲೀಷೆಲ್ಲ ನಾವು ನೋಡುದಿಲ್ಲ, ನಮ್ ಕನ್ನಡ ಪರ್ಫಾರ್ಮೆನ್ಸ್ ಮಾತ್ರ.
ಹಾ ನಾಗವಲ್ಲಿ.
ಹ್ಮ್ ಹಾ ನೋಡು, ಈ ರಾತ್ರಿಗೆ ಅದೇ ಅದೇ ಸೀಸನ್ನಲ್ಲಿ ತಾವ ಹೋಗಿದವ ಗಾಯ ತಪ್ಪ ಹಂಗ ಹೇಳ್ತಿರುದೆಯ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಅದು ಕೇಳ್ತವಂಗೆ ನಮ್ಮನೆ ದೆವ್ವ ಇದಂತೇಳಿ. ಅದು ಕೇಳ್ತಾ ಅದೆಂತ ಮಾಡ್ತಿದ್ದು, ರಾತ್ರಿ ಮಲಗ್ದ ಮೈ ಮೇಲೆ ಬಟ್ಟೆ ನೀರುದ್ರ ಮಾತ್ರಿ ಕೇಳ ಗೊತ್ತಾಗ್ತಿದಂತಿದ್ದು.
ಹಾ
ನಾ ಹೇಳ್ದೆ ಅದು ದೆವ್ವ ನಿನ್ ಗಂಡ ಅಂದೆ.
ಯಾಕೆ ಬಡ್ದ್ರೆ ಹೆಂಗೆ ನಂಗೆ ಬಳೆ ಬಳೆ ಮಾರುದು ಬಿಟ್ಟಾಕ್ದೆ.
ಹ್ಮ್ ಹ್ಮ್ ಬಿಟ್ಟು ಬಿಟ್ಟೆ ಅದನ್ನು.
ಆಯ್ತು ನಾಯಿಗೆ ಬಿಟ್ಬಿಟ್ಟೆ. ನಿನ್ ಕೈಗೆ ಹಾಕ್ಬೇಕು ಬಳೆ ಬೇಡ,
ಅದಕ್ಕೆ ಈಗ ಬೇಡ ಅಂದ್ರೆ ನೀನು ನನ್ನ ಮದ್ವೆ ಆಗವ?
ಆಗ್ಲೇಬೇಕಾ ಅಂತ ಕೇಳ್ಬೇಕು ಮತ್ತೆ. ಆಗುನೇ
ನೀನು ನನ್ನ ಮದ್ವೆ. ಹಂಗಾರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ದಾಳ್ ಬಿದ್ದು ಹೋಗ್ಲವ. ಓಕೆ ಹೇಳು.
ಇವಾಗ ನಾಲ್ಕು ಗಾಲಿದು ನಾಲ್ಕು ಗಾಲಿ ಚಕ್ರ ಇರೋ ವಾಹನ ಇರುತ್ತಲ್ಲ, ಅದರಿಂದ ಏನು ಉಪಯೋಗ?
ಸಾವಿರ ರೂಪಾಯಿ ನಾಲ್ಕು ಟೈರ್ ಚಕ್ರಿ ಇರೋ ಗಾಡಿಯಿಂದ ಏನು ಉಪಯೋಗ?
ಹ್ಮ್
ಏನು ಉಪಯೋಗ ಇಲ್ಲ.
ಯಾಕೆ?
ಯಾಕಂದ್ರೆ ಅದು ತೆಗೆದು ಹೊಡೆದ್ರೆ ಒಂದು ಜೀವ ಹೋಗ್ತದೆ. ನಾಲ್ಕಲ್ಲಿ ಮಂಚ ಐತೆ ನೋಡು, ಭಾಳ ಉಪಯೋಗ, ಒಂದ್ ಜೀವ ಕೊಡ್ತದೆ.
ಹೌದಲ್ಲೇ ಕೊಳಕ ನೋಡ್ರಿ ಅವನ ಸ್ಕ್ರಿಪ್ಟ್ ತಂದಾಗ ಅನ್ಕೊಂಡೆ ಏನೋ ಇಟ್ಟ ನೀವು ಸ್ಕೆಚ್ ಅಂತೇಳಿ.
ಏನ್ ಮಾಡುದು, ಇಲ್ಲಿ ಬಂದ್ ಮನೆಲ್ಲ ಪಾತ್ರೆ ಚೇಂಜ್ ಆದ ಮನೆ ಹಂಗ್ ಮಾಡುದು ಆಗ್ತದಲ್ಲ. ನಿಮ್ದು ಹೆಂಗೆ ಬೆಳಗ್ಗೆ ಸಂಜೆ ಬೇಡು ಒಂದೇ ಮಲ್ಕೊಂಡು ಬಿಡುದಿಲ್ಲ.
ಅದಕ್ಕೆ ನಾನು ಹೇಳು ಹೇಳಂದ್ರೆ ಅದಕ್ಕೆ ಇಲ್ಲ ನಾನು ಎಂತದ ಮಾತಾಡ್ತೀನಿ ಎಂತದ ಮಾತಾಡ್ತೀನಿ ಅಂತೇಳಿ.
ಅದೇ ನೀ ಹೊತ್ಕೊಂಡು ಏಳು ಕಾಲು ಹಾಕ್ದಲ್ಲ, ಗೊತ್ತು ಮಾಡ್ದೆ ನಾನು. ಹ್ಮ್ ಅದಕ್ಕಾಗಿ ಉಲ್ಟಾ ಮಲಗಿದೆ ಯಾವಾಗ ಅಂತ ಗೊತ್ತಿಲ್ಲ.
ಆ, ಗೊತ್ತಾಯ್ತು. ಏನ ಏನ ಮಾತಾಡ್ದೆ?
ಬಾಳ್ ಹೊಡಿ ಬಿಡ, ಗಾಂಸಕ್ ಬಿಡುವೆ.
ನೀನ್ ಹರ್ಕೊಂಡ್ ತಿಂದು ಬಿಡವೆ.
ಕತ್ತಿ ಮುಖ ಬಂದವಳು ನೀನು.
ಏಯ್ ಹೆಚ್ಚಿಗೆ ಮಾತಾಡ್ಬೇಡ, ಹೋಗ್ಲಿ ಬಿಡು. ನೀನು ಹಿಂದೊಂದು ಹುಡುಗಿನ ಲವ್ ಮಾಡ್ತಿದ್ದಲ್ಲ, ಅದೆಲ್ಲೋಯ್ತು
ಅದೆರಡು ಸಾವಿರ ಕೆಲಸ ಐತಿಯಾ?
ಆ ಹುಡುಗಿ?
ಆ ಹುಡುಗಿ ಆ ಹುಡುಗಿ ಹೇಳ್ದೆ ನಾನು,
ಹಾ
ನಾನು ನಿನ್ನ ಜೊತೆ ಇರೋ ಲಜ್ಜೆ ಯಾಕೆ, ನಾನು ಕೋಣೆಯಲ್ಲಿ ಖಾಲಿ ಗೆದ್ದೆ ಯಾಕೆ, ಸಿಟ್ಟು ಬಂದು ಬ್ಲಾಕ್ ಮಾಡೋದಕ್ಕೆ ನಾ ಲವ್ ಮಾಡುದಿಲ್ಲ ಅಂತ ನೀವು ಉಲ್ಟಾ ಮಾತಾಡ್ತೀನಿ ಅಂತಂಗೆ.
ಹಾ
ನಾ ಹೆಂಗೆ ನಿಂಗೆ ಮಾತಾಡ್ತಿದ್ನಲ್ಲ ಹಂಗೆಲ್ಲ ಮಾತಾಡಿದ್ದೆ, ಲವ್ ಮಾಡುದಿಲ್ಲ ಅಂತ.
ಹ್ಮ್ ಹ್ಮ್
ನಂಗೆ ಸಿಟ್ಟು ಬಂದೈತು, ಹೋದವ್ರ ಮನೆ ಗೇಟ್ ಮುಂದೆ ಇಟ್ಟರೆ ಹೇತಾಕ್ದು ಬಂದು ಮತ್ತೇನಿಲ್ಲ. ಫೋನ್ ಮಾಡ್ತು ನಂಗೆ, ಫೋನ್ ಮಾಡ್ತು. ನೀ ಅಂತ ಕಾನೂನು ನಾನು ನಿಮ್ಮ ನಿಮ್ಮನೆ ಗೇಟ್ ಮುಂದೆ ಹೇತಾಕ್ದಲ್ವೇ ಅದ್ರದ್ದು
ಏಯ್ ಏನ್ ಹೊಲ್ತಿದ್ದೀನಿ ನೀನ?
ಇಲ್ಲ ಕೇಳ್ತ ನಂಗೆ ಏನ್ ಮಾಡಿಟ್ಟುಗೆ ಅಲ್ಲ. ಮತ್ ನಾನು ನಿನ್ ಟೆನ್ಷನ್ ನಾ ಊಟ ಬಿಟ್ಟೆ ಅಂತ ತಿಳ್ಕೊಂಡೆ. ಊಟ ಬಿಡ್ಲ, ಇಟ್ರಾಜಿ ತಿಂತ ಇಟ್ರಾಜಿ ಹೇಳ್ತಿ ಕುಟ ತೆಗ್ದಾಕ್ಬಿಟ್ರೆ ಫಿನಿಶ್
ಛೀ, ಅಂತದೆಲ್ಲ ಮಾಡ್ತಾರ?
ಅಂತ. ಅದಕ್ಕಿಂತ ಹೆಚ್ಚು ಮಾಡ್ದವ್ ನಾನು.
ಕೊಳಕಾವ ಇದು. ಭಾರಿ ಶಾಣೆ ಅದಿ ನೀನು.
ಭಾರಿ ಜಾಣೆ ಐತಿ.
ಶಾಣೆ ಶಾಣೆ ಇದ್ದಿ.
ಜಾಣೆ. ಆಮ್ಯಾಗ ಇವ
ಹಾ, ನಾನು ನಿನ್ನೆ ಮದುವೆ ಆಗ್ತೀನಿ.
ಹ್ಮ್ ಮತ್ತೆ ಆಗ್ತಾಡ ಅಡಿಕಂಡ ಕಡಿಕೊಂಡ್ ಬಿಡುವ.
ಹಾ ಹಾ.